ನಮಸ್ಕಾರ ರೀ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪ ಅಂದ್ರೆ ದಿಢೀರ್ ದೋಸೆ. ಈ ಒಂದು ದೋಸೆ ಮಾಡ್ಕೋಬೇಕಾದ್ರೆ ನೀವು ಹಿಂದಿನ ದಿನಾನ ಈ ಒಂದು ಹಿಟ್ಟನ್ನು ರುಬ್ಬೋದು ಅಥವಾ ನೆನೆಸೋದು ಯಾವುದು ಬೇಕಾಗಿಲ್ಲ ನೋಡ್ರಿ. ಹಾಗಾದ್ರೆ ಇದನ್ನು ಮಾಡೋದು ಹೆಂಗೆ ನೋಡ್ಕೊಂಡು ಬರೋಣ ಬರ್ರಿ. ಇಲ್ಲಿ ಮೊದಲಿಗೆ ನಾವು ಒಂದು ಮಿಕ್ಸರ್ ಜಾರ್ ತೊಗೊಂಡು ಒಂದು 5ರಿಂದ 6 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿವ್ರಿ, ಒಂದು 8ರಿಂದ 10 ಬೆಳ್ಳುಳ್ಳಿ ಹೆಸರು ಹಾಕ್ಕೊಂಡಿವ್ರಿ, ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡಿವ್ರಿ. ಇದಾದ ನಂತರ ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಇದನ್ನು ತರಿತರಿಯಾಗಿ ರುಬ್ಕೊಳತ್ತೀವಿ ನೋಡ್ರಿ. ಇದನ್ನೇನು ನೀವು ಭಾಳ ಫೈನ್ ಪೇಸ್ಟ್ ಮಾಡುವಂಥ ಅವಶ್ಯಕತೆ ಇಲ್ಲರಿ. ಅವಳು ಚೌಳು ಅಂದ್ರೆ ತರಿತರಿಯಾಗಿ ರುಬ್ಕೊಂಡ್ರೆ ಸಾಕ್ರಿ ಇದನ್ನು. ಈಗ ನಾವಿಲ್ಲಿ ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡಿವ್ರಿ. ಅದಕ್ಕೆ 1 ಕಪ್ನಷ್ಟು ಗೋಧಿ ಹಿಟ್ಟು, 1 ಕಪ್ನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡಿವ್ರಿ. ಮತ್ತು 1 ಕಪ್ಗೆ ಸ್ವಲ್ಪ ಕಡಿಮೆ ಇರೋಷ್ಟು ಚಿರೋಟಿ ರವೆ ಹಾಕ್ಕೊಂಡಿವಿ ನೋಡ್ರಿ. ಇದಾದ ನಂತರ ಒಂದು 2 ಟೇಬಲ್ ಸ್ಪೂನಷ್ಟು ಇಲ್ಲಿ ಕಡಲೆ ಹಿಟ್ಟು ಸೇರಿಸ್ಕೊಳತ್ತೀವಿ ನೋಡ್ರಿ. ಕಡಲೆ ಹಿಟ್ಟು ಹಾಕೋದ್ರಿಂದ ದೋಸೆ ರುಚಿ ಭಾಳ ಅಂದ್ರೆ ಭಾಳ ಚಲೋ ಬರುತ್ತೆ ನೋಡ್ರಿ. ಈಗ ನಾವಿಲ್ಲಿ ಒಂದು 2 ಚಿಟಿಕೆಯಷ್ಟು ಸೋಡಾ, ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡಿವ್ರಿ. ಆಗಲೇ ನಾವು ಮಿಕ್ಸಿ ಮಾಡ್ಕೊಂಡಿದ್ವಲ್ರಿ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಜೀರಿಗೆ ಎಲ್ಲ, ಅದನ್ನು ಒಂದು 2 ಟೇಬಲ್ ಸ್ಪೂನಷ್ಟು ಸೇರಿಸ್ಕೊಳತ್ತೀವಿ ನೋಡ್ರಿ. ಈಗ ಇದನ್ನೆಲ್ಲನೂ ಒಂದು ಸಲ ಕೈಯಿಂದ ಚಲೋತ್ನಂಗೆ ಮಿಕ್ಸ್ ಮಾಡಬೇಕಾಗತ್ತೆ ನೋಡ್ರಿ. ಹಿಂಗೆ ಮಿಕ್ಸ್ ಮಾಡೋದ್ರಿಂದ ಹಾಕಿರುವಂತಹ ಎಲ್ಲ ಪದಾರ್ಥಗಳು ಸರಿಯಾಗಿ ಹೊಂದ್ಕೋತಾವೆ ನೋಡ್ರಿ. ಹಿಂಗೆ ಕೈಲೇ ಚಲೋತ್ನಂಗೆ ಮಿಕ್ಸ್ ಮಾಡ್ಕೊಂಡಾದ ನಂತರ ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊಂತ ಇದನ್ನು ಕಲಿಸ್ಬೇಕು ನೋಡ್ರಿ. ಮನೆಯೊಳಗೆ ಸಣ್ಣ ಹುಡುಗರು ಏನಾದರೂ ಇದ್ರೆ ಯಾವ ಟೈಮಕ್ಕೆ ಏನು ಕೇಳ್ತಾರಂತನೇ ಹೇಳಕ್ಕೆ ಬರೋದಿಲ್ಲ ರೀ. ಏನಾರ ಕೇಳಿದ್ರಪ್ಪ ಅಂತಂದ್ರೆ ಈ ಒಂದು ದೋಸೆನ ನೀವು ಪಟ್ ಅಂತ ಮಾಡಿಕೊಡ್ಬೋದು ನೋಡ್ರಿ. ಅಷ್ಟೇ ಅಲ್ಲ, ಒಂದೊಂದು ಸಲ ನಾವು ಅಕ್ಕಿನ ನೆನೆ ಹಾಕಕ್ಕೆ ಮರೆತು ಬಿಡ್ತೀವಿ ರೀ. ಹಂಗೆ ಅಕಸ್ಮಾತ್ ಮರೆತಾಗ ಈ ಒಂದು ದೋಸೆನ ನಾವು ಮಾಡ್ಕೋಬೋದು ನೋಡ್ರಿ. ಈ ಒಂದು ದೋಸೆನ ಮಾಡೋದು ಭಾಳ ಈಸಿ ರೀ. ಮತ್ತು ಇದನ್ನು ನೆನೆಸುವಂಥದ್ದು, ರುಬ್ಬುವಂಥ ಅವಶ್ಯಕತೆ ಏನೂ ಇಲ್ಲರಿ ಇದಕ್ಕೆ. ಹಿಂದಿನ ದಿನಾನ ಅಕ್ಕಿ ನೆನೆಸ್ಬೇಕು, ರುಬ್ಬಬೇಕು ಅನ್ನೋದೆಲ್ಲ ಏನೂ ಇಲ್ಲ ನೋಡ್ರಿ. ಜಂಜಾಟ ಇಲ್ಲಾರ್ದ ಈ ಒಂದು ದೋಸೆನ ನೀವು ಮಾಡ್ಕೋಬೋದ್ರಿ. ಈ ಒಂದು ದೋಸಾಕ ನೀವು ಬೇಕಾದ್ರೆ ರಾಗಿ ಹಿಟ್ಟು, ಮೆಕ್ಕೆಜೋಳದ ಹಿಟ್ಟು ಬೇಕಾದರೂ ಸೇರಿಸ್ಕೋಬಹುದ್ರಿ. ಈ ಒಂದು ದೋಸಾದ ಹಿಟ್ಟನ್ನ ನಾವು ಎಷ್ಟು ಚಲೋ ಪ್ರಿಪೇರ್ ಮಾಡ್ಕೋತೀವಲ್ರಿ, ಅಷ್ಟು ಚಲೋ ಈ ಒಂದು ದೋಸೆ ಬರ್ತಾವೆ ನೋಡ್ರಿ. ನಾವು ಇದನ್ನು ನೆನೆಸದೇ ಇರೋದ್ರಿಂದ ಸ್ವಲ್ಪ ಚಲೋತ್ನಂಗೆ ಹಿಂಗೆ ಬೀಟ್ ಮಾಡ್ಕೋಬೇಕಾಗತ್ತೆ ನೋಡ್ರಿ. ಹಿಂಗೆ ಬೀಟ್ ಮಾಡ್ಕೊಳ್ಳೋದ್ರಿಂದ ಏನಾಗತ್ತಪ್ಪ ಅಂತಂದ್ರೆ ಹಿಟ್ಟು ಹಗುರ ಆಕ್ಕೈತ್ರಿ. ಆಗ ದೋಸೆ ಇನ್ನೂ ಚಲೋ ಬರ್ತಾವೆ ನೋಡ್ರಿ. ಈಗ ಇಲ್ಲಿ ನೀವು ನೋಡಾತಿರಲ್ರಿ, ಹಿಟ್ಟಿನ ಕನ್ಸಿಸ್ಟೆನ್ಸಿ ಹಿಂಗೆ ಬಂದ್ರೆ ಪರ್ಫೆಕ್ಟಾಗಿ ದೋಸೆ ಬರ್ತಾವೆ ನೋಡ್ರಿ. ಈಗ ನೋಡ್ರಿ, ನಾವು ಸ್ಟವ್ ಆನ್ ಮಾಡಿಕೊಂಡು ಒಂದು ತವಾ ಇಟ್ಕೊಂಡಿವ್ರಿ, ದೋಸೆ ತವಾ. ಅದಕ್ಕೆ ಹಿಂಗೆ ಬಿಸಿ ಆದ ನಂತರ ಸ್ವಲ್ಪ ನೀರು ಚುಮ್ಕಿಸಿ ಒಂದು ಬಟ್ಟೆಯಿಂದ ಒರೆಸ್ತಕೋರಿ. ಇದಾದ ನಂತರ ಆಗಲೇ ರೆಡಿ ಮಾಡಿ ಇಟ್ಕೊಂಡಿದ್ವಲ್ರಿ ದೋಸೆ ಹಿಟ್ಟು, ಅದನ್ನು ಒಂದು ದೊಡ್ಡ ಚಮಚೆಯಿಂದ ತೊಗೊಂಡು ಹಿಂಗೆ ಚಲೋತ್ನಂಗೆ ದೋಸೆ ಹಾಕ್ಕೊಂಡ್ಬಿಟ್ರೆ ರೆಡಿ ನೋಡ್ರಿ ಇನ್ಸ್ಟಂಟ್ ದೋಸೆ. ಈ ಒಂದು ದೋಸಾಕ ಬೇಕಾದ್ರೆ ನೀವು ಗಡಿಬಿಡಿ ದೋಸಾನು ಅನ್ಬೋದು ರೀ. ಯಾಕಂದ್ರೆ ನೀವು ಗಡಿಬಿಡಿ ಒಳಗಿದ್ದಾಗ ಈ ಒಂದು ದೋಸಾನ ಮಾಡ್ಕೋಬಹುದು ನೋಡ್ರಿ.
ಈಗ ನಾವು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿವಿ ನೋಡ್ರಿ ಮ್ಯಾಲೆ. ನೀವು ಬೇಕಾದರೆ ಇದಕ್ಕೆ ಬೆಣ್ಣೆ ಅಥವಾ ತುಪ್ಪ ಏನು ಬೇಕಾದರೂ ಹಾಕೋಬಹುದ್ರಿ. ಈಗ ನಾವಿಲ್ಲಿ ಸ್ವಲ್ಪ ಇದನ್ನು ಹೊಳ್ಳಿಸಿ ಬೇಯಿಸ್ಕೊಳತ್ತೀವಿ ನೋಡ್ರಿ ಇನ್ನೊಂದು ಸೈಡ್. ನೀವು ಬೇಕಾದ್ರೆ ಇದನ್ನು ಕ್ರಿಸ್ಪಿಯಾಗಿ ಮಾಡ್ಕೊಳ್ಳೋದಾದ್ರೆ ಒಂದೇ ಸೈಡ್ ಬೇಯಿಸ್ಕೊಂಡ್ರೂ ಓಕೆ ರೀ. ನಿಮಗೆ ಈ ದಿಢೀರ್ ದೋಸೆ ರೆಸಿಪಿ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಅಷ್ಟೇ ಅಲ್ಲ, ನಮ್ಮ ವೀಡಿಯೋಸ್ಗೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಹಿಂಗೆ ಒಂದು ಸಲ ಈ ಹಿಟ್ಟು ರೆಡಿ ಮಾಡಿ ಇಟ್ಕೊಂಡ್ರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ದೋಸೆನ ಎಷ್ಟು ಬೇಕೋ ಅಷ್ಟು ತೆಳ್ಳಗೆ ಹಿಂಗೆ ಚಲೋತ್ನಂಗೆ ದೋಸೆ ಮಾಡ್ಕೊಂಡು ತಿನ್ಬಹುದು ನೋಡ್ರಿ. ಇಲ್ಲಿ ನೀವೇ ನೋಡತ್ತಿರಲ್ರಿ ಈ ಒಂದು ದೋಸೆ ಎಷ್ಟು ಪರ್ಫೆಕ್ಟಾಗಿ ಬಂದೈತಿ ಅಂತಂದು. ಇದಕ್ಕೆ ನೀವು ಹಿಂದಿನ ದಿನ ಅಕ್ಕಿ ನೆನೆಸೋದು ಬೇಡ, ರುಬ್ಬೋದು ಬೇಡ, ಹಿಂಗೆ ಪಟಾಫಟ್ ಅಂತ ಈ ದೋಸೆ ಮಾಡಿಕೊಂಡು ತಿನ್ಬಹುದು ನೋಡ್ರಿ. ನಾವು ನಿಮ್ಗೆ ಯಾವ ತರಹದ ಅಡುಗೆಗಳನ್ನ ಮಾಡಿ ತೋರಿಸ್ಬೇಕು ಅನ್ನೋದನ್ನು ನಮ್ಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನೀವು ಕಮೆಂಟ್ ಮಾಡಿ ನಮಗೆ ತಿಳಿಸಿದಂತಹ ಅಡುಗೆಗಳನ್ನ ನಾವು ನಿಮ್ಗೆ ಮಾಡಿ ತೋರಿಸುವಂತಹ ಪ್ರಯತ್ನ ಮಾಡ್ತೀವ್ರಿ. ಮತ್ತಷ್ಟು ಉತ್ತರ ಕರ್ನಾಟಕದ ಅಡುಗೆಗಳನ್ನ ನೋಡಬೇಕಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮಗೆ ಬೇಕನ್ಸಿದ್ರೆ ಇದಕ್ಕೊಂದು ಚಟ್ನಿ ಮಾಡಿಕೊಳ್ರಿ, ಇಲ್ಲ ಅಂದ್ರೂ ಹಂಗನೂ ತಿನ್ಬೋದು ರೀ. ಯಾಕಂದ್ರೆ ಇದಕ್ಕೆ ನಾವು ಆಲ್ರೆಡಿ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಇದನ್ನೆಲ್ಲ ಹಾಕಿರೋದ್ರಿಂದ ಇದೊಂಥರ ಮಸಾಲೆ ದೋಸೆ ಥರ ಅನ್ಸುತ್ತೆ ರೀ. ಈ ಒಂದು ದೋಸೆಗೆ ನೀವು ಬೇಕಾದ್ರೆ ಇದ್ರ ಜೊತೆ ಆಲೂಗಡ್ಡೆ ಪಲ್ಯನ ಹಚ್ಕೊಂತು ತಿನ್ಬೋದು ನೋಡ್ರಿ. ಆಲೂಗಡ್ಡೆ ಪಲ್ಯ ಅಂತೂ ಈ ಒಂದು ದೋಸೆಗೆ ಹೇಳಿ ಮಾಡಿಸಿದ ಕಾಂಬಿನೇಷನ್ ನೋಡ್ರಿ. ದೋಸಾಕ ಕಾಂಬಿನೇಷನ್ ಆಗಿರುವಂತಹ ಆಲೂಗಡ್ಡೆ ಪಲ್ಯನ ಮಾಡೋದು ಹೆಂಗಪ್ಪ ಅಂತಂದ್ರೆ ಯೋಚನೆ ಮಾಡಬೇಡ್ರಿ. ಈಗ ಆಲ್ರೆಡಿ ನಾವು ನಮ್ಮ ಯೂಟ್ಯೂಬ್ ಚಾನಲ್ದಾಗ ಆಲೂಗಡ್ಡೆ ಪಲ್ಯನ ಮಾಡಿ ತೋರಿಸೀವ್ರಿ. ಆಲೂಗಡ್ಡೆ ಪಲ್ಯ ವಿಡಿಯೋದ ಲಿಂಕ್ನ ಇದೇ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಕೊಟ್ಟಿರ್ತೀವಿ, ಬೇಕಂದವರು ಚೆಕ್ ಮಾಡ್ಕೊಳ್ರಿ. ಈ ಒಂದು ರೆಸಿಪಿ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.